ಅದೇ ಗೃಹ ಸಚಿವರ ಜೊತೆನೂ ಕೂಡ ಬೆಳಗ್ಗೆ ಮಾತಾಡಿದ್ದೀನಿ. ಗೃಹ ಸಚಿವರು ಕೂಡ ತುಮಕೂರಿನಲ್ಲಿದ್ದಾರೆ. ಅವರು ಫೋನ್ನಲ್ಲಿ ಸಂಪರ್ಕದಲ್ಲಿ ಇದ್ದಾರೆ. ಡಿ ಜಿ ಅವರು ಇವತ್ತು ಬಂದಿದ್ದರು. ಮತ್ತು ಮುಖ್ಯಮಂತ್ರಿಯ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಈ ಅತ್ಯಂತ ಒಂದು ದುರ್ಘಟನೆ ಬಹಳ ಒಂದು ಕ್ರೂರವಾಗಿ ನಿನ್ನೆ ಸುಹಾಸ್ ಅಂತ ಒಬ್ಬ ವ್ಯಕ್ತಿನ ಅಲ್ಲಿ ಹತ್ಯೆ ಮಾಡಿರ್ತಕ್ಕಂಥದ್ದು ಇದು ನಮಗೆ ಎಲ್ರಿಗೂ ಆಘಾತ ಆಗಿದೆ ಮತ್ತು ಬಹಳ ಒಂದು ಕೆಟ್ಟ ಘಟನೆ ಮಂಗಳೂರಲ್ಲಿ ನಡೆದಿದೆ. ಮೂರು ದಿವಸದ ಹಿಂದೆ ಅಶ್ರಫ್ ಅಂತ ಒಬ್ಬ ಯುವಕ ಅನಾವಶ್ಯಕವಾಗಿ ಅವನ ಒಂದು ಹತ್ಯೆಯನ್ನು ನಾವು ಮಂಗಳೂರಲ್ಲಿ ನೋಡ್ದು. ಅದೇ ರೀತಿಯಾಗಿ ನಿನ್ನೆ ಈ ರೀತಿ ಒಂದೊಬ್ಬ ಏನು ರೌಡಿ ಶೀಟರ್ ಆಗಿದ್ದ ಯಾರು ಸುಹಾಸ್ ಶೆಟ್ಟಿ, ಆದರೆ ಈ ಈ ಥರ ಹತ್ಯೆ ಆಗಿರುವಂಥದ್ದು ಖಂಡಿತ ನಾವು ಯಾರೂ ಒಪ್ಪುವಂಥದ್ದಲ್ಲ. ಮುಖ್ಯಮಂತ್ರಿಯವರು ಕೂಡ ಇದರ ಬಗ್ಗೆ ಯಾವುದೇ ಕಾರಣ ಕೂಡ ಪೊಲೀಸವರು ಏನನ್ನು ಕೂಡ ಗಮನದಲ್ಲಿ ಇಟ್ಕೊಳ್ದೇನೆ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ತಕ್ಕಂಥದ್ದನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಸಿ ಎಂ ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಅಥವಾ ಪಕ್ಷಪಾತ ಅಥವಾ ಯಾರನ್ನು ಕೂಡ ರಕ್ಷಿಸುವಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ನಮಗೆ ಎಲ್ಲರೂ ಕೂಡ ಒಂದೇ, ಅಶ್ರಫು ಒಂದೇ, ಸುಹಾಸ್ ಶೆಟ್ಟಿನೂ ಒಂದೇ, ಎಲ್ಲ ಜಾತಿ ಜನಾಂಗ ಧರ್ಮ ಎಲ್ಲ ಒಂದೇ. ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಯಾರು ಇದರಲ್ಲಿ ಯಾರ ಕೈವಾಡ ಇದೆ ಅದನ್ನು ಪತ್ತೆ ಹಚ್ಚಬೇಕು. ಪೊಲೀಸ್ ಇಲಾಖೆಗೆ ಇದು ಒಂದು ಸವಾಲು, ಜವಾಬ್ದಾರಿಯನ್ನು ಅವರು ನಾವು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈ ಒಂದು ಹತ್ಯೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಈಗಾಗಲೇ ಮೊನ್ನೆಯ ಪ್ರಕರಣದಲ್ಲಿ ಸುಮಾರು ಹದಿನೈದು ಹದಿನೆಂಟು ಜನರನ್ನು ಅರೆಸ್ಟ್ ಮಾಡಾಗಿದೆ. ಅದೇ ಪ್ರಕಾರ ಸುಹಾಸಿನ ಹತ್ಯೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರನ್ನೆಲ್ಲರನ್ನು ಕೂಡ ಹುಡುಕಿ ಅವರ ಅವರನ್ನ ಅರೆಸ್ಟ್ ಮಾಡಿ ಕಾನೂನಿನ ಒಂದು ಕ್ರಮ ಆಗ್ತಕ್ಕಂಥದ್ದಕ್ಕೆ ಎಲ್ಲ ಏನನ್ನು ಕೂಡ ನಾವು ಕಾಂಪ್ರಮೈಸ್ ಆಗುವಂಥ ಪ್ರಶ್ನೆ ಬರೋದಿಲ್ಲ. ಮತ್ತು ಇದನ್ನ ನಾವು ಬಹಳ ಒಂದು ಗಂಭೀರವಾಗಿ ಪರಿಗಣಿಸಿದ್ದೇವೆ. ಮುಖ್ಯಮಂತ್ರಿಯವರು ಡಾಕ್ಟರ್ ಪರಮೇಶ್ವರ್ ಅವರು ಮತ್ತು ನಾನು ಮತ್ತು ನಮ್ಮ ಡಿ ಜಿ ಅವರು ನಾವೆಲ್ಲ ಸಮಾಲೋಚನೆ ಮಾಡಿದ್ದೀವಿ. ಮತ್ತು ಅಲ್ಲೂ ಕೂಡ ಆದಷ್ಟು ಶಾಂತಿಯನ್ನು ಕಾಪಾಡ್ತಕ್ಕಂಥದ್ದು ಕೂಡ ಅದು ನಾವು ಅದು ನಮ್ಮ ಜವಾಬ್ದಾರಿನೇ. ಯಾಕೆಂದರೆ ಈಗ ವಾತಾವರಣ ಸ್ವಲ್ಪ ಖಂಡಿತವಾಗಿಯೂ ಉದ್ರೇಕಕ್ಕೆ ಹೋಗಿರ್ತದೆ ಮತ್ತು ಎಲ್ಲರಲ್ಲೂ ಕೂಡ ಒಂದು ಭಯದ ವಾತಾವರಣ ಕೂಡ ನಿರ್ಮಾಣ ಆಗಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ಪೊಲೀಸ್ ಅವರು ಶಾಂತಿಯನ್ನು ಕೂಡ ಕಾಪಾಡಬೇಕು ಮತ್ತು ಎಲ್ಲರ ಮೇಲೆ ಕೂಡ ನಿಗಾವನ್ನು ಇಡಬೇಕು. ಯಾರ್ಯಾರು ಏನೇ ಚಟುವಟಿಕೆಗಳು ಮಾಡ್ತಾರೆ ಅದರ ಬಗ್ಗೆನೂ ಸಂಪೂರ್ಣ ನಿಗಾ ಇಡಬೇಕಾಗ್ತದೆ. ಮತ್ತು ಯಾರು ಇಂಥ ಒಂದು ನಿನ್ನೆಯ ಹತ್ಯೆಗೆ ಕಾರಣಕರ್ತಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಳ್ಬೇಕಾಗ್ತದೆ. ಜಿಲ್ಲಾ ಆಡಳಿತ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಆದರೆ ಹೆಚ್ಚು ಪೊಲೀಸ್ ಇಲಾಖೆಗೆ ಈಗಾಗಲೇ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿ ಮಾಡಿದ್ದಾರೆ. ಇವತ್ತು ಸುಹಾಸ್ ಅವರ ಅಂತ್ಯಕ್ರಿಯೆ ಕೂಡ ಆಗ್ತಾ ಇದೆ. ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತೀನಿ ಮತ್ತು ಅವರ ಕುಟುಂಬಕ್ಕೆ ನನ್ನ ಒಂದು ಸಾಂತ್ವನವೂ ಕೂಡ ಹೇಳ್ತಾ ಇದ್ದೀನಿ. ಈ ಥರ ಒಂದು ಘಟನೆ ಆಗಬಾರ್ದಾಗಿತ್ತು, ಅದು ಏನೇ ಆಗಿದ್ರು ಆದರೆ ಇವತ್ತು ನಾವು ನಮ್ಮ ಕಡೆಯಿಂದ ಯಾವುದೇ ಒಂದು ಹಿಂಜರಿಕೆ ಇಲ್ದೇನೆ ನಮ್ಮ ಕ್ರಮಗಳು ತಗೊಳ್ತೀವಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಮಂಗಳೂರು ಬಂದ್ಗೆ ಕರೆ ಕೊಡಲಾಗಿದೆ, ಮತ್ತೆ ಅಶೋಕ ವಿಜಯೇಂದ್ರ ಇಬ್ರು ಹೋಗ್ತಾ ಇದ್ದಾರೆ ಸರ್.
ಬಿಜೆಪಿ ನಾಯಕರು ಕೂಡ ಎಲ್ಲ ಹೋಗಿದ್ದಾರೆ ಸರ್.
ಇಲ್ಲ, ಹೋಗ್ಬೋದು. ಈಗ ಯಾರು ಭಾರತೀಯ ಜನತಾ ಪಾರ್ಟಿಯವರು ಇವತ್ತಿನ ದಿವಸ ಇದ್ರ ಬಗ್ಗೆ ಕೆಲವು ಹೇಳಿಕೆಗಳೆಲ್ಲ ಕೊಟ್ಟಿದ್ದಾರೆ, ನಾನು ಗಮನಿಸಿದ್ದೇನೆ. ಅದು ಬಹುಶಃ ಇವತ್ತು ನಾವು ಎಲ್ಲರೂ ಎಲ್ಲರೂ ಎಲ್ಲರಲ್ಲೂ ಕೂಡ ಜವಾಬ್ದಾರಿ ಇದೆ. ನೋಡಿ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಿನಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ಭಾರತೀಯ ಜನತಾ ಪಕ್ಷ ಒಂದು ಜವಾಬ್ದಾರಿಯುತ ಪಕ್ಷ ಅಂತ ನಾನು ಅಂದ್ಕೊಂಡಿದ್ದೇನೆ ಮತ್ತು ಅವ್ರ ಮುಖಂಡರುಗಳು ಕೂಡ ಅದೇ ರೀತಿಯಾಗಿ ವರ್ತಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ. ಅಲ್ಲಿ ಹೋಗಿ ಇನ್ನೂ ಇದಕ್ಕೆ ಬೆಂಕಿಯನ್ನು ಹಚ್ಚುವಂಥ ಕೆಲಸ, ಬೆಂಕಿಗೆ ತುಪ್ಪ ಸುರಿಯುವಂಥ ಕೆಲಸ ಆಗಬಾರ್ದು. ಯಾಕೆಂದರೆ ಒಂದು ಜವಾಬ್ದಾರಿಯುತ ಪಕ್ಷ, ಅಶ್ರಫು ಒಂದೇನೆ, ಸುಹಾಸ್ ಶೆಟ್ಟಿನೂ ಒಂದೇ, ಎಲ್ಲರೂ ಅವ್ರ ಮನುಷ್ಯರೇ. ಯಾವ ಹತ್ ಈಗ ಅವ್ರ ಅಶ್ರಫಿನ ವಿಚಾರದ ಬಗ್ಗೆ ಅವ್ರು ಯಾಕೆ ಮಾತಾಡಲಿಲ್ಲ ನನಗೆ ಇನ್ನೂ ಗೊತ್ತಾಗಲ್ಲ. ಯಾಕೆಂದರೆ ಅವರು ಮುಸ್ಲಿಮ ಅಂತ ಹೇಳಿದ ತಕ್ಷಣ ಅವ್ರ ಬಗ್ಗೆ ಮಾತಾಡೋದಿಲ್ವ ಬಿ ಜೆ ಪಿಯವರು? ಅದು ಸರಿಯಲ್ಲ. ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಯಾರು ತಪ್ಪಾಗಿದ್ರು ಅವ್ರ ಮೇಲೆ ಕ್ರಮ ಆಗ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದನ್ನು ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗ್ತದೆ. ನನ್ನ ಮನವಿ ಬಿ ಜೆ ಪಿಯ ಮುಖಂಡರುಗಳು, ಸಂಘ ಪರಿವಾರದವ್ರಿಗೆ, ಅವ್ರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ ಮತ್ತು ಬೇರೆಯವ್ರಿಗೂ ಕೂಡ, ಅದು ಎಸ್ ಡಿ ಪಿ ಐನೇ ಇರ್ಬೋದು, ಇನ್ನೊಂದು ಇನ್ನೊಂದು ಸಂಘ, ಬೇರೆ ಸಂಘಟನೆಗಳು ಕೂಡ ಇರ್ಬೋದು. ನೀವು ಎಲ್ಲರೂ ಈ ವಿಷಯದ ಭಂಗ ಬಂದಾಗೀಗ ನಾವೆಲ್ಲರೂ ಇದರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಮುಂದಿನ ಭವಿಷ್ಯ ಏನು, ಇದರಿಂದ ಯಾರಿಗೆ ತೊಂದರೆ ಆಗುವಂಥದ್ದು, ಜಿಲ್ ಜಿಲ್ಲೆಯ ಅಭಿವೃದ್ಧಿಯ ವಿಚಾರನೂ ಕೂಡ ಇದೆ, ಸಾಮಾನ್ಯ ಜನರ ಬದುಕಿನ ವಿಚಾರ ಇದೆ ಮತ್ತು ಶಾಂತಿಯನ್ನ ಸ್ಥಾಪನೆ ಮಾಡ್ತಕ್ಕಂಥ ಎಲ್ಲರ ಒಂದು ನಾವೆಲ್ಲರೂ ಕೈ ಜೋಡಿಸ್ಬೇಕಾಗ್ತದೆ. ಇಂಥ ಶಕ್ತಿಗಳು ಯಾರಿದ್ದಾರೆ, ಯಾರು ಇಂಥ ಘಟನೆಗಳಲ್ಲಿ ಭಾಗಿಯಾಗ್ತಾರೆ, ಇಂಥ ಕೃತ್ಯಗಳು ಮಾಡ್ತಾರೆ, ಅಂಥವ್ರ ಮೇಲೆ ನಾವು ಯಾವುದನ್ನು ಕೂಡ ನೋಡದೇ ನಾವು ಖಂಡಿತವಾಗಿ ಕ್ರಮ ತಗೊಳ್ತೀವಿ. ಅದ್ರಲ್ಲಿ ಅವರು ಸಹಕಾರ ಕೊಡಬೇಕು. ಸೊ ನನ್ನ ಮನವಿ ಬಿ ಜೆ ಪಿಯವ್ರ ಮುಖಂಡರುಗಳಲ್ಲಿ, ದಯವಿಟ್ಟು ನೀವು ಇದನ್ನ ತಮ್ಮ ಮಾತುಗಳು ಏನೇ ಇರಲಿ, ತಮಗೂ ನೋವಾಗಿರ್ಬೋದು, ನಿಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ ಅಥವಾ ನಿಮ್ಮ ಪಕ್ಷದವರಾಗಿರ್ಬೋದು, ಆದರೂ ಕೂಡ ಆ ಇನ್ಸಿಡೆಂಟು ಬೇ ಅದ್ರ ಬಗ್ಗೆ ಪೂರ್ತಿ ವಿಶ್ಲೇಷಣೆ ಈಗ ನಾನು ಮಾಡೋಕೆ ಹೋಗೋದಿಲ್ಲ. ಯಾಕಂದರೆ ಪೊಲೀಸವರು ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ, ಯಾರಿದ್ದಾರೆ, ಏನು ಕಾರಣ ಅಂತ. ಅವರು ಒಬ್ಬ ಒಂದು ಆರೋಪಿನೇ, ಅವರು ಹಿಂದೆ ಎಲ್ಲ ಮರ್ಡರ್ ಆರೋಪ ಮರ್ಡರ್ ಕೇಸಲ್ಲಿ ಇರುವಂಥ ಒಬ್ಬ ವ್ಯಕ್ತಿ. ಸೊ ಇಂಥ ಎಲ್ಲ ಘಟನೆಗಳಿದೆ. ಆದ್ದರಿಂದ ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ನಾವು ಎಲ್ಲರೂ ಇದರ ಬಗ್ಗೆ ಹೆಜ್ಜೆ ಇಡಬೇಕಾಗ್ತದೆ. ನನ್ನ ಮನವಿ ಅವರಲ್ಲೂ, ನೀವು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಮತ್ತು ನಾವು ಇದನ್ನು ನ್ಯಾಯಯುತವಾದಂಥ ತನಿಖೆ ಮತ್ತು ಕಾರ್ಯಾಚರಣೆ ಎಲ್ಲವನ್ನು ಮಾಡಿಸ್ತೀವಿ.
ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಸರಣಿ ಹತ್ಯೆಗಳಾಗಿದ್ದನ್ನು ಕೂಡ ಗಮನಿಸಿದ್ವಿ ಸರಣಿ ವಿಚಾರ ಆ ತರದ ವಾತಾವರಣ ಅಂತ.
ನೋಡಿ, ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೂಡ ಹತ್ಯೆಗಳಾಗಿದೆ, ಅದ್ರ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಹತ್ಯೆ ಆಗಿದೆ, ಅದರಿಂದ ಬಿ ಜೆ ಪಿ ಸರ್ಕಾರ ಇದ್ದಾಗ ಹತ್ಯೆ ಆಗಿದೆ. ಇದೇನು ಒಂದು ಪಕ್ಷಕ್ಕೆ ಸರ್ಕಾರಕ್ಕೆ ಸೀಮಿತ ಅಲ್ಲ. ಅಲ್ಲಿರುವಂಥ ಒಂದು ವೈಷಮ್ಯದ ವಾತಾವರಣ, ಕೋಮು ಭಾವನೆಗಳನ್ನ ಕೆರಳಿಸಿ ಒಬ್ಬರ ಮೇಲೆ ಒಬ್ಬರು ಇದನ್ನ ಬೆಳೆಸ್ಕೊಂಡು ಹೋಗ್ತಕ್ಕಂಥ ಒಂದು ಸನ್ನಿವೇಶ ವಿಶೇಷವಾಗಿ ಕರಾವಳಿಯ ಜಿಲ್ಲೆಗಳಲ್ಲಿ ಇರುವಂಥದ್ದು. ಅದ್ರ ಬಗ್ಗೆ ನಾವು ಇದು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಗೊತ್ತಿರುವಂಥ ವಿಷಯ. ಆದ್ರಿಂದ ಇದು ನಾವು ಇದನ್ನ ಈ ಒಂದು ವಿಷಯದಲ್ಲಿ ಹೇಗೆ ನಾವು ಇದರಿಂದ ಹೊರಗೆ ಬರಬೇಕು, ಹೇಗೆ ನಾವು ಒಂದ್ ಕಡೆ ಯಾರಿಗೆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗುವಂಥದ್ದು, ಇನ್ನೊಂದು ಒಂದು ಜನರಲ್ಲಿ ಭ್ರಾತೃತ್ವವನ್ನು ಬೆಳೆಸುವಂಥದ್ದು, ಶಾಂತಿ ಸ್ಥಾಪನೆ ಮಾಡುವಂಥದ್ದು, ಇದೆಲ್ಲಕ್ಕೂ ಕೂಡ ನಾವು ಅದರಲ್ಲೂ ರಾಜಕೀಯ ಮುಖಂಡರುಗಳು ಈಗ ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರೆಲ್ಲ ಅಲ್ಲಿಗೆ ಹೋಗಿದ್ದಾರೆ. ಅನೇಕ ಬಿಜೆಪಿಯ ಶಾಸಕರುಗಳೆಲ್ಲ ಇದ್ದಾರೆ, ಸಂಸತ್ ಸದಸ್ಯರಿದ್ದಾರೆ, ಬೇರೆ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷದವರು ಇದ್ದಾರೆ, ನಮ್ಮ ಸ್ಪೀಕರ್ ಕೂಡ ಖಾದರ್ ಸಾಹೇಬ್ರು ಇದ್ದಾರೆ, ಮತ್ತು ಇನ್ನು ಅನೇಕ ನಮ್ಮ ಮುಖಂಡಗಳಿದ್ದಾರೆ, ಬೇರೆ ಪಕ್ಷದವರು ಕೂಡ ಇದ್ದಾರೆ. ಇವತ್ತು ನಾವೇನು ಹೇಳ್ ಏನು ಹೇಳ್ತೀವಿ, ನಾವು ಯಾವ ರೀತಿ ವರ್ತಿಸ್ತೀವಿ, ನಮ್ಮ ಉದ್ದೇಶ ಏನು, ಅದು ಸರಿ ಸ್ಪಷ್ಟವಾಗಿರಬೇಕು. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಜ ಸಾಮಾನ್ಯ ಜನಕ್ಕೆ ತೊಂದರೆ ಆಗಬಾರ್ದು, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇರಬೇಕು, ಮತ್ತು ಯಾರನ್ನು ಕೂಡ ನಾವು ಓಲೈಸುವಂಥ ರಾಜಕಾರಣ ಆಗಬಾರ್ದು. ಯಾರನ್ನು ಕೂಡ ಓಲೈಸುವಂಥದ್ದು ಅಥವಾ ಅವರಿಗೆ ನಾವು ಪ್ರಚೋದಿಸ್ತಕ್ಕಂಥ ರಾಜಕಾರಣ ನಾವು ಯಾರು ಕೂಡ ಮಾಡಕ್ಕೆ ಹೋಗಬಾರ್ದು ಅಂತ ನನ್ನ ಒಂದು ಹೇಳಿಕೆ.
ನೀವು ಇನ್ಚಾರ್ಜ್ ಮಿನಿಸ್ಟರ್ ಅಲ್ಲಿ ಎರಡು ಕೊಲೆಗಳಿಗೆ ಏನು ಕಮ್ಯುನಲ್ ಇಶ್ಯೂ ಕಾರಣನ ಅಥವಾ ಏನದು ಪ್ರಾಥಮಿಕ ಮಾಹಿತಿ ಏನಿದೆ ಸರ್?
ನೋಡಿ, ನಾನು ಈಗ ಪೊಲೀಸ್ ಅವ್ರಿಗೆ ಬಿಟ್ಟಿದ್ದೀವಿ, ನಾನು ಅದರಲ್ಲಿ ಒಳಗೆ ಹೋಗಕ್ಕೆ ಹೋಗೋದಿಲ್ಲ. ಪೊಲೀಸ್ ಅವರಿಗಾಗಲೇ ಮೊದಲನೇ ಪ್ರಕರಣ ಅಶ್ರಫ್ ಅಲ್ಲಿ ಅಶ್ರಫನ ಒಂದು ಹತ್ಯೆ ಪ್ರಕರಣ ಈಗಾಗಲೇ ಸುಮಾರು ಜನ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇದು ಯಾವುದು ಈಗ ನಿನ್ನೆ ಆದಂಥ ಘಟನೆ, ಪೊಲೀಸ್ ಅವರಿಗೆ ಮುಕ್ತವಾದಂಥ ನಾವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಅವರ ಜವಾಬ್ದಾರಿ, ಅವರು ಇದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು ಅಂತ ಅವ್ರ ಮೇಲೆ ವಿಶ್ವಾಸ ಕೂಡ ಇದೆ, ಮಾಡ್ತಾರೆ ಅಂತ. ಕೆಲವು ಅಧಿಕಾರಿಗಳು ಏನು ನಮ್ಮ ಮೇಲೆ ಸಂಶಯ ಬಂತು, ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಮೊನ್ನೆ, ಅವರನ್ನು ಅಮಾನತು ಮಾಡಿದ್ದೀವಿ. ಯಾಕಂದರೆ ಅವರು ತಮ್ಮ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸಲಿಲ್ಲ ಅಂತ ಅಮಾನತು ಮಾಡಿದ್ದೀವಿ. ಸೊ ಇನ್ನು ಮುಂದೆನೂ ಕೂಡ ಏನು ಮಾಡಬೇಕು, ಮುಖ್ಯಮಂತ್ರಿಯವರು, ಗೃಹ ಸಚಿವರು, ನಾವೆಲ್ಲ ಅವರು ಕೂಡ ತೀರ್ಮಾನ ತಗೊಳ್ತಾರೆ. ಆದರೆ ನಾನು ಯಾಕೆ ಏನು ಎತ್ತ ಅಂತ ನಾನು ಈಗಲೇ ಹೇಳೋಕೆ ಹೋಗೋದಿಲ್ಲ. ಯಾಕಂದರೆ ನಾವೇ ಒಂದು ಊಹೆಗಳಿಗೆ ಅಥವಾ ನಮ್ಮ ಸಂಶಯಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಆದರೆ ಒಟ್ಟಾರೆ ಒಂದು ಕೋಮು ವೈಷಮ್ಯ ಏನಿರುವಂಥದ್ದಂತೂ ಅದು ನಾವು ಒಪ್ಕೊಳ್ಬೇಕಾಗ್ತದೆ, ಅದಿದೆ, ಆ ಒಂದು ಬ್ಯಾಕ್ಗ್ರೌಂಡ್ ಇದೆ ಇದರಲ್ಲಿ. ಸೊ ಇದನ್ನು ನೋಡ್ಕೊಂಡು ನಾವು ಹೇಗೆ ಇದನ್ನು ನಾವು ಸರಿಪಡಿಸ್ಬೇಕು, ಮರು ಮತ್ತೆ ಇದು ಮರುಕಳಿಸ್ಬಾರ್ತಾನೆ, ಮತ್ತೊಮ್ಮೆ ಆಗ್ಬಾರ್ತಾನೆ, ಇನ್ನೊಬ್ಬ ಇನ್ನೊಬ್ಬರ ಹತ್ಯೆ ಆಗ್ಬಾರ್ತಾನೆ. ಈ ದ್ವೇಷದ ರಾಜಕಾರಣ ಇಟ್ಕೊಂಡು, ದ್ವೇಷದ ಒಂದು ಇದನ್ನ ಇಟ್ಕೊಂಡು ನಾವು ಒಬ್ರ ಮೇಲೆ ಒಬ್ರು, ಅವ್ರೊಬ್ರು ಮರ್ಡರ್ ಮಾಡೋದು, ಇವರೊಬ್ಬರು ಮರ್ಡರ್ ಮಾಡೋದು, ಅವ್ರು ಇನ್ನೊಬ್ರು ಬಂದು ಇದೇ ಥರ ನಾವು ಸರಣಿ ಹತ್ಯೆಗಳಾಗ್ತಾ ಇದ್ರೆ ಎಲ್ಲಿಗೆ ಹೋಗ್ಬೇಕು ನಮ್ಮ ಸಮಾಜ? ಇದು ಇದರ ಕೊನೆ ಏನು? ಇದನ್ನೆಲ್ಲ ನಾವು ಮುಂದೆ ನಾವು ಖಂಡಿತ ನಮ್ಮ ಸರ್ಕಾರ ಜವಾಬ್ದಾರಿತವಾದ ಸರ್ಕಾರ, ನಾವು ಅದನ್ನು ಅಡ್ರೆಸ್ ಮಾಡ್ತೀವಿ. ಈ ವಿಷಯಗಳನ್ನ ನಾವು ತಿಳ್ಕೊಂಡಿದ್ದೀವಿ, ಗಂಭೀರವಾಗಿಯೇ ಪರಿಗಣಿಸಿದ್ದೀವಿ ಮತ್ತು ಇದರ ಮುಂದಿನ ಕ್ರಮಗಳು ಖಂಡಿತವಾಗಿಯೂ ಏನೇನಾಗುತ್ತೆ ಅಂತ ಮುಂದೆನೂ ಕೂಡ ಹೇಳ್ತೀವಿ.
ಪದೇ ಪದೇ ಕರಾವಳಿಯಲ್ಲಿ ಪದೇ ಪದೇ ಕರಾವಳಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇರುವಂತದ್ದು.
ಸರ್, ಈ ಹತ್ಯೆ ಪ್ರೀ ಪ್ಲಾನ್ ಅಂತ ನಡೆದಿದೆ, ಇದು ಪ್ರೀ ಪ್ಲಾನ್ ಆಗಿ ನಡೆದಿದೆ ಅಂತ.
ನೋಡಿ ನಾನು ನೋಡಿ ನಾನು ಅದೆಲ್ಲ ಹೇಳೋಕೆ ಹೋಗಲ್ಲ, ಯಾಕೆಂದ್ರೆ ತನಿಖೆ ಆಗೋದಕ್ಕೆ ಬಿಡಬೇಕು, ಪೊಲೀಸ್ ಅವ್ರಿಗೆ ಕ್ರಮ ತಗೊಳಕ್ ಬಿಡಬೇಕು. ನಾನು ಯಾವುದೇ ರೀತಿಯ ವಿಶ್ಲೇಷಣೆ ಈ ಹೇಗಾಯ್ತು, ಏನಾಯ್ತು, ಯಾಕೆ ಮಾಡಿದ್ರು ಅದಕ್ಕೆ ಹೋಗೋದಿಲ್ಲ. ಅದೆಲ್ಲ ಕೂಡ ತನಿಖೆಯಿಂದ ಹೊರಗೆ ಬರ್ತದೆ. ಆದರೆ ಯಾರು ಅಪರಾಧ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಲೋಕಲ್
ಕರಾವಳಿಯಲ್ಲಿ ಕಠಿಣ ಕ್ರಮ ತೆಗೆದುಕೊಳ್ಳಕ್ ಆಗಲ್ವಾ ಅಂತ ಸರ್? ಯಾಕಂದ್ರೆ.
ನೀವು ಹಿಂದೆ ಆರೋಪ ಮಾಡ್ತಾ ಇದ್ರಿ ಬಿಜೆಪಿ.
ಪದೇ ಪದೇ ಅಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುವಂಥದ್ದು ಸರ್.
ಕಠಿಣ ಕ್ರಮ ಅಂದ್ರೆ ಕಾನೂನು ಪ್ರಕಾರನೇ ಕ್ರಮ ತಗೊಳ್ಬೇಕು.
ಧನಿ ಬಾಯ್ ಹಿಂದೆ.
ಕಾನೂನು ಬಾಹಿರವಾಗಿ ನಾವು ಕ್ರಮ ತಗೊಳಕ್ ಆಗೋದಿಲ್ಲ.
ಹಾಂ, ಓಕೆ ಓಕೆ.
ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು. ಯಾರು ತಪ್ಪು ಮಾಡಿದರೆ ಅವ್ರಿಗೆ ಹಿಡಿಯುವಂಥ ಕೆಲಸ ಆಗ್ಬೇಕು ಅದನ್ನ. ಮತ್ತು ಕಾನೂನಿನ ಅಡಿಯಲ್ಲೇ ನಾವು ಹೋಗ್ಬೇಕೆ ಹೊರತು ಕಾನೂನಿನ ಮೀರಿ ನಾವು ಯಾರು ಹೋಗೋಕ್ಕಾಗಲ್ಲ.
ಸರ್, ಈಗ ಲೋಕಲ್ ಪೊಲೀ
ಸರ್, ಈ ಘಟನೆ ಆದ ನಂತರ ಎರಡು ಚೂರಿ ಇರಿತ ಘಟನೆ ಕೂಡ ಇವಾಗ ಆಗಿದೆ. ನಂತರ ಉಡುಪಿಯಲ್ಲಿ ಕೂಡ ಹಿಂಗಾಗಿದೆ.
ಅದೇ ನೋಡ, ಅದಕ್ಕೋಸ್ಕರ ನೋಡಿ, ಇದು ಹೇಗೆ ನಾವು ಇದನ್ನ ನಾನು ಇದನ್ನ ಒಂದು ನಿಯಂತ್ರಣಕ್ಕೆ ತರ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು.
ಯಾವ ರೀತಿ?
ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸಂಘ ಸಂಘಟನೆಯವರು, ನಾವೆಲ್ಲರೂ ಯಾರು ಅದಕ್ಕೆ ಸಹಕಾರ ಕೊಡಲ್ಲ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ಪೊಲೀಸ್ ತಗೊಳ್ಬೇಕಾಗ್ತದೆ ಮತ್ತು ನಾವು ಕೂಡ ಅದನ್ನ ಗಂಭೀರವಾಗಿ ಪರಿಗಣಿಸ್ಬೇಕಾಗ್ತದೆ.
ಸರ್, ಈಗ
ಸರ್, ಈಗ
ಲೋಕಲ್ ಪೊಲೀಸೇ ಹ್ಯಾಂಡಲ್
ಸಾಮಾಜಿಕ
ಹರೀಶ್ ಪೂಂಜಾ ಅವರು ಸರ್ ಸರ್ ಹರೀಶ್ ಪೂಂಜಾ ಅವರು
ಮಾಡ್ತಾರೆ ಸರ್ ಅಥವಾ ಬೇರೆ ಏನಾದ್ರು ಲೋಕಲ್ ಪೊಲೀಸೇ ಹ್ಯಾಂಡಲ್ ಮಾಡ್ತಾರಾ ಅಥವಾ ಸೀನಿಯರ್ಸ್ ಹತ್ರ?
ಈಗ ಈಗಾಗಲೇ ಬೇರೆ ಅಧಿಕಾರಿಗಳು, ನಮ್ಮ ಡಿ ಜಿ ಅವರು, ಇನ್ನಿತರ ಅಧಿಕಾರಿಗಳೆಲ್ಲ ಅಲ್ಲಿ ಅಲ್ಲಿಗೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದೆ ಏನ್ ಮಾಡಬೇಕು, ನಾವು ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ ಕೆಲವೊಂದು ಆರೋಪಗಳು, ಪ್ರಶ್ನೆಗಳು ಇರ್ತಾ ಇದ್ದಾವೆ.
ಸರ್, ಇವಾಗ ಸಿಎಂ
ಯಾಕೆ ನೀವು ಜಾಸ್ತಿ ಜಿಲ್ಲೆಗೆ ಹೋಗ್ತಾ ಇಲ್ಲ, ಅಲ್ಲಿ ಪರಿಸ್ಥಿತಿಯನ್ನು ಅವಲೋಕನೆ ಮಾಡ್ತಾ ಇಲ್ಲ?
ನೋಡಿ, ಆ ವಿಷಯ ಬೇರೆ, ಈ ವಿಷಯ ಬೇರೆ.
ಅಲ್ಲ ಸರ್, ನೀವು
ನೋಡಿ, ನಾನು ಜಿಲ್ಲೆಗೆ ಹೋಗ್ತಾ ಇರೋದು ಬರುವಂಥದ್ದು, ನಾನು ಆ ಜಿಲ್ಲೆಯವನಲ್ಲ. ನಾನು ಅಲ್ಲಿ ಯಾರು ಅಂತ ಹೇಳಿದ್ರೆ ಅಲ್ಲಿ ನಮ್ಮಲ್ಲಿ ಇರುವಂಥದ್ದು ಒಬ್ಬರು ಶಾಸಕರು, ಅವರು ಅವರು ಸ್ಪೀಕರ್ ಆದರು, ಇನ್ಯಾರು ಯಾರು ಒಬ್ಬರು. ನಾವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೋಗಿ ಬರ್ತೀವಿ. ಇನ್ನೂ ಹೆಚ್ಚು ಹೋಗ್ಬೇಕು, ಅದು ಬೇರೆ ವಿಚಾರ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಅಲ್ಲ ಸರ್, ಅಧಿಕಾರಿಗಳ ಸಭೆ ಮಾಡಿದ್ರೆ ಪದೇ ಪದೇ ಈ ತರದ ಘಟನೆಗಳು ಆಗದೆ ಕಠಿಣ ಕ್ರಮಗಳಾಗದೆ
ಪೊಲೀಸರು ಪೊಲೀಸರು ಸಹಕಾರ.
ಅಧಿಕಾರಿಗಳ ಸಭೆಗಳು ನಾನು ಮಾಡಿದ್ದೀನಿ, ಅವ್ರು ತಪ್ಪಾಗಿ ಬರ್ದಿದ್ದಾರೆ.
ಹಾ ಸರ್.
ಯಾರು ಹೇಳಿಕೆ ಕೊಟ್ರಲ್ಲ ಅವ್ರಿಗೆ ಗೊತ್ತಿಲ್ಲ. ನಾನು ಪೊಲೀಸವ್ರ ಜೊತೆ ಸಭೆ ಮಾಡಿದ್ದೀನಿ, ಡ್ರಗ್ಸ್ ಮಾಫಿಯಾ ಕಂಟ್ರೋಲ್ ಮಾಡಬೇಕು ಅಂತ ಮಾಡಿದ್ದೀನಿ, ಮೈನ್ಸಿನ ಏನು ಸ್ಯಾಂಡ್ ಮೈನಿಂಗ್ ಬಗ್ಗೆನೂ ಸಭೆ ಮಾಡಿದ್ದೀನಿ. ಇದೆಲ್ಲ ಈ ಈ ಥರದೆಲ್ಲದ ಬಗ್ಗೆ ಹೆಚ್ಚಿನ ನೀವು ಗಮನ ಇಟ್ಕೊಳ್ಬೇಕು ಅಂತ ಕೂಡ ನಾನು ಎರಡು ಮೂರು ಸಭೆಗಳು ಪೊಲೀಸ್ ಇಲಾಖೆ ಜೊತೆ ಮಾಡಿದ್ದೀನಿ ಮತ್ತು ಅವ್ರ ಜೊತೆ ಚರ್ಚೆನೂ ಮಾಡಿದ್ದೀವಿ. ಸೊ ಸುಮ್ಮನೆ ಈ ಸಂದರ್ಭದಲ್ಲಿ ಏನೋ ಹೇಳ್ಬಿಟ್ರೆ ಅದು ನಾನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಖಂಡಿತ ಇದು ನಮ್ಮ ಜವಾಬ್ದಾರಿ ಇದೆ, ನನ್ನ ಜವಾಬ್ದಾರಿ ಇಲ್ಲ ಅಂತ ಹೇಳಕ್ ಹೋಗೋದಿಲ್ಲ. ನಾವು ಕೂಡ ಇದ್ರ ಪ್ರಯತ್ನ, ಈಗ ಇಂಥ ಘಟನೆಗಳಾದಾಗ ನಾವು ಮುಂದೆ ನಿಂತ್ಕೊಂಡು ಇದನ್ನ ಒಂದು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಸರ್ಕಾರ ಕೂಡ ಎಲ್ಲರಲ್ಲೂ ಕೂಡ ವಿಶ್ವಾಸ ಬರುವಂತ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು. ಎಲ್ಲ ವರ್ಗದ ಜನ, ಎಲ್ಲ ಧರ್ಮದ ಜನರ ಜೊತೆನೂ ಕೂಡ ನಾವು ಅವ್ರ ಜೊತೆ ನಾವು ಇದ್ದೇವೆ, ವಿಶ್ವಾಸ ಬರುವಂತ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು.
ಸರ್, ಈಗ ಅಲ್ಲಿ ಅಶ್ರಫ್
ಸರ್, ಹರೀಶ್ ಪೂಂಜಾ
ಸರ್, ಸಿಎಂ
ಅಲಿ ಕೊಲೆ ಆಗಿದೆ, ಅದಕ್ಕೆ ರಿಟ್ಯಾಲಿಯೇಟ್ ಆಗಿ ಈ ಕೊಲೆ ಆಗಿದೆಯಾ?
ಅವರು ಸರ್ ಸರ್.
ಪೊಲೀಸರು ಏನಾದ್ರು ಮಾಹಿತಿ ಕೊಡ್ತಾರೆ?
ನೋಡಿ, ನಾನು ಅದ ನಾನು ಅದನ್ನ ಹೇಳೋಕ್ ಹೋಗೋದಿಲ್ಲ. ಏನ್ ಕಾರಣ, ಹೇಗೆ ಅದೆಲ್ಲ ಗೊತ್ತಾಗ್ಲಿ. ಯಾರೀಗ ನನಗೆ ವಿಶ್ವಾಸ ಇದೆ, ಸುಹಾಸ್ ಅವ್ರನ್ನ ಹತ್ಯೆ ಮಾಡಿರೋರ್ನ ಪೊಲೀಸವರು ಆದಷ್ಟು ಶೀಘ್ರದಲ್ಲಿ ಹಿಡಿದಾಕ್ತಾರೆ ಅಂತ. ಸೊ ಅವ್ರ ತನಿಖೆಯನ್ನ ಹೊರಗೆ ಆದ ನಂತರ ಅದ್ರ ಕಾರಣ ಏನು ಅದೆಲ್ಲ ಕೂಡ ಗೊತ್ತಾಗ್ತದೆ. ಸೊ ನಾನು ಅದ್ರ ಬಗ್ಗೆ ಇಷ್ಟು ಬೇಗ ಎಲ್ಲವನ್ನು ಹೇಳೋಕ್ಕಾಗೋದಿಲ್ಲ, ಮುಂದೆ ಖಂಡಿತ ನಿಮ್ಗೆ ತಿಳಿಸ್ತೀನಿ.
ಸಿಎಂ ಜೊತೆ ಏನಂದ್ರು ಸಿಎಂ ಮಾತಾಡಿದ್ರು?
ಹೇಳಿದ್ನ ಹೇಳಿದ್ನ.